ನಾನು ವೆಂಕಟ್ ಸೆಂಟರ್ನ ಆನ್ಲೈನಲ್ಲಿ ಹುಡುಕಿದೆ. ಜೂನ್ 2023ರಲ್ಲಿ ನನಗೆ ವೆಂಕಟ್ ಸೆಂಟರ್ ಬಗ್ಗೆ ಆನ್ಲೈನಿಂದ ಗೊತ್ತಾಯಿತು. ನನಗೆ ಹೇರ್ ಲಾಸ್ ಜಾಸ್ತಿ ಆಗಿತ್ತು. ಭಾಳಷ್ಟು ಟ್ರೈ ಮಾಡಿದ್ದೆ, ಡಾಕ್ಟರ್ ಬತ್ರಾಸು ಅಲ್ಲಿ ಇಲ್ಲೆಲ್ಲ ತುಂಬ ಟ್ರೈ ಮಾಡಿದ್ದೆ, ಎಲ್ಲೂ ವರ್ಕೌಟ್ ಆಗಿರಲಿಲ್ಲ. ಇಲ್ಲಿ ಡಾಕ್ಟರ್ ಹತ್ರ ಬಂದು ಡಾಕ್ಟರ್ ವೆಂಕಟ್ ಅವ್ರನ್ನ ಭೇಟಿ ಮಾಡಿದೆ. ಅವರು HT ಮಾಡಬೇಕು ಅಂತ ಹೇಳಿದರು. ಜೂನ್ 2023ರಲ್ಲಿ ಮಾಡಿಸಿದ್ದು. ಇಲ್ಲಿವರೆಗೂ 9 ತಿಂಗಳಾಗಿದೆ. ಡಾಕ್ಟರ್ ಅನಿಕೇತ್ ಸರ್ ಅವರು ಮಾಡಿದ್ದು. 9 ತಿಂಗಳಾಗಿದೆ. ರಿಸಲ್ಟ್ ನಿಮ್ಮ ಮುಂದೆನೇ ಇದೆ. ಆಮೇಲೆ yeah, procedure was very good. ತುಂಬ ನೋವೇನಾಗಲಿಲ್ಲ, ಸ್ವಲ್ಪ ನೋವಾಯಿತು. ಬಟ್ ನೋವು ಆಗ್ತಾಯಿದೆ ಅಂದಾಗೆಲ್ಲ ಅನಸ್ತೇಷಿಯಾ ಕೊಟ್ಟರು. ಒಂದು ವಾರದ ಮಟ್ಟಿಗೆ ಸ್ವಲ್ಪ ಮುಖ ಎಲ್ಲ ದಪ್ಪ ಆಗಿತ್ತು. One week, 10 days ಆದಮೇಲೆ ಎಲ್ಲ ಸರಿ ಹೋಯಿತು. ಆಮೇಲೆ ಆಲ್ಮೋಸ್ಟ್ ಯಾರಿಗೂ ಗೊತ್ತಾಗಲಿಲ್ಲ, ನ್ಯಾಚುರಲ್ ಆಗಿ ಬಂತು. ಯಾರಿಗೂ ಕೂಡ ಇದ್ದಕ್ಕಿದ್ದಾಗೆ ಕೂದಲು ಬಂದಂಗೆ ಏನೂ ಅನ್ನಿಸ್ಲಿಲ್ಲ, ನ್ಯಾಚುರಲಾಗಿ ಬಂತು. Over the period of 9 months ಜನ they are used to it now. So it is amazing effect. Self confidence ಜಾಸ್ತಿ ಆಗಿದೆ ಖಂಡಿತವಾಗ್ಲೂ. ಆಮೇಲೆ ಸ್ಟಾಫ್ ಬಗ್ಗೆ ಹೇಳಬೇಕು ಅಂತಂದರೆ ವೆರಿ ಕರ್ಟಿಯಸ್ ಸ್ಟಾಫ್. ಆಮೇಲೆ ನಾ ಬಂದಾಗ ನನಗೆ ತಿಂಡಿ ಊಟ ಎಲ್ಲ ಅವರೇ ಏರ್ಪಾಡು ಮಾಡಿದರು during the procedure. And doctor ಬಂದು ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು, ಎಲ್ಲಿ ಡ್ರಾಫ್ಟನ್ನು ಎಲ್ಲಿಂದ ತೆಗೆದು ಎಲ್ಲ ಹಾಕ್ತಾಯಿದ್ದೀವಿ, ಎಲ್ಲಿಂದ ಡೋನರ್ ಏರಿಯಾ ಎಲ್ಲಿ ಹಾಕ್ತಾಯಿದ್ದೀವಿ ಅಂತೆಲ್ಲ ಕ್ಲಿಯರ್ಲಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. And even set the expectation, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡಿದರು. It has ಎಕ್ಸ್ಪೆಕ್ಟೇಷನ್ನ ಮೀರಿದೆ, ಭಾಳ ಒಳ್ಳೆ ರಿಸಲ್ಟ್ ಬಂದಿದೆ. So far it is good. ಇನ್ನೂ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ಹೇಳಿದ್ದಾರೆ. ಇನ್ನೂ ಅನದರ್ 3 to 4 ಮಂತ್ಸಲ್ಲಿ ಇನ್ನೂ ರಿಸಲ್ಟ್ ಬೆಟರ್ ಆಗುತ್ತೆ ಅಂತ ಹೇಳಿದ್ದಾರೆ. ಡೆಫಿನೆಟ್ಲಿ ನಾನು ವೆಂಕಟ್ ಸೆಂಟರ್ನ ಬೇರೆಯವ್ರಿಗೆ ರೆಕಮೆಂಡ್ ಮಾಡ್ತೀನಿ. ಯಾರಿಗಾದರೂ ಹೇರ್ ಲಾಸ್ ಅಥವಾ other problem, skin related problem ಇತ್ತು ಅಂತಂದರೆ, ನಾನು ಹೇರ್ ಪ್ರಾಬ್ಲಮ್ಗೋಸ್ಕರ ಬಂದಿದ್ದು. I have had very positive feedback. Even ನಾನು ರೀಚ್ ಔಟ್ ಮಾಡಬೇಕು ಅಂತಂದಾಗ ಕೂಡ over the email, over the WhatsApp, they are all reachable. ನನ್ನ ಬೇಡದಾಗೆಲ್ಲ, ನನ್ನ ರಿಕ್ವೆಸ್ಟ್ ಮಾಡಿದಾಗ, ನಾನು ಕ್ವಶನ್ ಕೇಳಿದಾಗೆಲ್ಲ they came back to me on the email. So I recommend it to everybody who has similar problem as I had about a year ago. Thank you. Thank you so much.